ಹರೇ ಶ್ರೀನಿವಾಸ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಕೆಲವೊಂದು ವಿಶೇಷ ದಿನಗಳಲ್ಲಿ, ಹಬ್ಬಗಳಲ್ಲಿ ಅಥವಾ ಮನೆಯಲ್ಲಿ ಏನಾದರೂ ಸಮಾರಂಭಗಳಿದ್ದರೆ ದೇವಸ್ಥಾನಗಳಲ್ಲಿ ದೇವರಿಗೆ ಪಂಚಾಮೃತ ಅಭಿಷೇಕಕ್ಕೆ ಬರ್ತೀವಿ, ಪಂಚಾಮೃತ ಅಭಿಷೇಕವನ್ನು ಮಾಡಿಸ್ತೀವಿ ಅಲ್ವಾ? ಯಾಕೆ ನಾವು ಪಂಚಾಮೃತ ಅಭಿಷೇಕವನ್ನೇ ಮಾಡಿಸ್ತೀವಿ? ಎಲ್ಲರೂ ಯಾಕೆ ಅಷ್ಟು ಪ್ರಾಶಸ್ತ್ಯವನ್ನು ಕೊಡ್ತಾರೆ? ಇನ್ನು ಪಂಚಾಮೃತ ಅಭಿಷೇಕಕ್ಕೆ ಏನು ಮಹತ್ವ ಇದೆ ಅಂತ ಯಾವತ್ತಾದರೂ ನಾವು ಯೋಚನೆ ಮಾಡಿದ್ದೀವ ಸ್ನೇಹಿತರೆ? ಇಲ್ಲ ಅಲ್ವಾ? ಅದನ್ನು ನಾವು ಮುಖ್ಯವಾಗಿ ತಿಳ್ಕೊಳ್ಳೇಬೇಕು. ಪಂಚಾಮೃತ ಅಭಿಷೇಕಕ್ಕೆ ಎಷ್ಟು ಶಕ್ತಿ ಇದೆ, ಯಾಕೆ ಪಂಚ ಅಮೃತ ಅಂತ ಕರೀತಾರೆ, ಯಾವ ಯಾವ ಪದಾರ್ಥಗಳನ್ನು ಬಳಸಿ ದೇವರಿಗೆ ಅಭಿಷೇಕವನ್ನು ಮಾಡೋದ್ರಿಂದ ನಮಗೆ ಯಾವ ಫಲ ಸಿಗುತ್ತೆ. ಕೆಲವೊಬ್ಬರು ಹೇಳ್ತಾ ಇರ್ತಾರೆ ಜಾತಕಗಳನ್ನು ನೋಡಿ ಅಥವಾ ಗ್ರಹಗತಿಗಳು ಸರಿ ಇಲ್ಲ ಅಂತಂದರೆ ಇಂತಹ ದೇವಸ್ಥಾನಗಳಲ್ಲಿ ನೀವು ಪಂಚಾಮೃತ ಅಭಿಷೇಕವನ್ನು ಮಾಡಿಸ್ರಿ, ಇಷ್ಟು ದಿನಗಳು ಮಾಡಿಸ್ರಿ, ಇಷ್ಟು ವಾರಗಳು ಮಾಡಿಸ್ರಿ ಅಂತ ಹೇಳ್ತಾರೆ. ನಮಗೆ ಒಳ್ಳೆಯ ಫಲ ಲಭಿಸುತ್ತೆ ಅಲ್ವಾ? ತುಂಬ ಜನಕ್ಕೆ ಆಗಿರುತ್ತೆ ಅಂತಹ ಕಾರ್ಯಗಳು. ಯಾಕೆ ನಮಗೆ ಆ ಥರ ಕೆಲಸ ಕೈಗೂಡುತ್ತೆ ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಳ್ಳೇಬೇಕು ಸ್ನೇಹಿತರೆ. ಸುಮ್ಮನೆ ಹೋಗ್ತೀವಿ, ಪಂಚಾಮೃತ ಅಭಿಷೇಕಕ್ಕೆ ಕೊಡ್ತೀವಿ, ಮಾಡಿಸ್ತೀವಿ, ಪಂಚಾಮೃತವನ್ನು ತೊಗೊತೀವಿ, ಅಥವಾ ಮನೆಯಲ್ಲಾದ್ರೂ ಪಂಚಾಮೃತ ಅಭಿಷೇಕವನ್ನು ಹಬ್ಬಗಳಲ್ಲಿ ಮಾಡ್ತೀವಿ ದೇವರುಗಳಿಗೆ. ಯಾಕೆ ಮಾಡ್ತೀವಿ ಅಂತ ನಾವು ತಿಳ್ಕೊಳ್ಳೇಬೇಕು. ಅದು ತಿಳ್ಕೊಂಡು ನಾವು ಮಾಡೋದ್ರಿಂದ ಇನ್ನೂ ಭಕ್ತಿ ಹೆಚ್ಚಾಗುತ್ತೆ. ಆಮೇಲೆ ಯಾವ ಒಂದು ಕೆಲಸ ಆಗಬೇಕು ಅಂತ ಅಂದ್ಕೊಂಡು ನಾವು ಪಂಚಾಮೃತ ಅಭಿಷೇಕವನ್ನು ಮಾಡಿಸ್ಬೇಕು, ಇದೆಲ್ಲ ವಿಷಯವನ್ನು ನಿಮಗೆ ಇವತ್ತು ತಿಳಿಸ್ಕೊಡ್ತೀನಿ. ನಿಮಗೆಲ್ಲ ತುಂಬ ಉಪಯೋಗ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ನಾನು ಹೇಳ್ತಕ್ಕಂತಹ ಕೆಲವೊಂದು ಅಭಿಷೇಕಗಳಿಂದ ನಿಮಗೆ ಯಾವುದು ಉಪಯೋಗ ಆಗುತ್ತೆ ಅಂತ ನೋಡಿಕೊಂಡು ನೀವು ಅಂತಹ ಅಭಿಷೇಕಗಳನ್ನು ಮನೆಗಳಲ್ಲಿ ಮಾಡ್ಬೋದು ಅಥವಾ ದೇವಸ್ಥಾನಗಳಲ್ಲೂ ಸಹ ನೀವು ಮಾಡಿಸ್ಕೋಬೋದು. ಈಗ ಮುಖ್ಯವಾಗಿ ನಾವು ಯಾವ ಯಾವ ಪದಾರ್ಥಗಳಿಂದ ದೇವರಿಗೆ ಅಭಿಷೇಕವನ್ನು ಮಾಡಿದರೆ ಯಾವ ಯಾವ ಫಲ ನಮಗೆ ಸಿಗುತ್ತೆ, ಹೇಗೆ ನಮ್ಮ ಕಷ್ಟಗಳು ಅದರಿಂದ ಪರಿಹಾರ ಆಗುತ್ತೆ ಅಂತ ನೋಡೋಣಂತೆ. ಇನ್ನೊಂದು ಸ್ನೇಹಿತರೆ, ನಾನಿಲ್ಲಿ ಪರ್ಟಿಕ್ಯುಲರಾಗಿ ಇಂತಹ ದೇವರಿಗೆ ಅಂತ ಹೇಳ್ತಾ ಇಲ್ಲ. ಪಂಚಾಮೃತ ಅಭಿಷೇಕ ಎಲ್ಲ ದೇವತೆಗಳಿಗೂ ಎಲ್ಲ ದೇವರುಗಳಿಗೂ ಮಾಡ್ತಾರೆ. ಹಾಗಾಗಿ ನಾನು ಹೇಳ್ತಕ್ಕಂತಹ ಎಲ್ಲ ಪದಾರ್ಥಗಳು ಯಾವ ದೇವರಿಗೆ ಮಾಡಿಸಿದ್ರೂ ಒಂದೇ ಫಲ ನಮಗೆ ಸಿಗುತ್ತೆ. ಹಾಗಾಗಿ ತಿಳಿಸ್ತಾ ಇದ್ದೀನಿ. ಮೊದಲು ಜಲದಿಂದ ಅಭಿಷೇಕವನ್ನು ಮಾಡ್ತಾರೆ, ಆಮೇಲೆ ಪಂಚಾಮೃತ ಅಭಿಷೇಕ ಶುರುವಾಗುತ್ತೆ. ಹಾಗಾಗಿ ಜಲ ಅಭಿಷೇಕವನ್ನು ಮಾಡಿಸೋದ್ರಿಂದ ಆತ್ಮಶಾಂತಿ ನಮಗೆ ಸಿಗುತ್ತೆ ಅಂತ ಹೇಳ್ತಾರೆ. ಮನಸ್ಸಿಗೆ ನೆಮ್ಮದಿ ಇಲ್ಲ ಅಂತ ಅನ್ನೋರು ಇಂತಹ ಒಂದು ಜಲ ಅಭಿಷೇಕವನ್ನು ದೇವರುಗಳಿಗೆ ಮಾಡಿಸ್ಬೋದು. ಇನ್ನು ನೀರಿನಲ್ಲಿ ಚಿನ್ನದ ನಾಣ್ಯಗಳನ್ನು ಹಾಕಿ ಆ ನೀರಿನಿಂದ ಅಭಿಷೇಕವನ್ನು ಮಾಡೋದ್ರಿಂದ ಐಶ್ವರ್ಯ ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ತಾರೆ. ಹಾಗೆಯೇ ದಾರಿದ್ರ್ಯ ನಾಶವಾಗುತ್ತೆ ಅಂತ. ಹಾಗಾಗಿ ನೀರಿನಲ್ಲಿ ಅಥವಾ ನೀರು ಯಾವ ಒಂದು ಅಭಿಷೇಕಕ್ಕಾಗಿ ಶುದ್ಧವಾದ ನೀರನ್ನು ಕಳಸದಲ್ಲಿ ಇಟ್ಕೊಂಡಿರ್ತಾರೋ ಆ ನೀರಿಗೆ ಬಂಗಾರದ ಕಾಯಿನನ್ನು ಹಾಕಿ ಆ ನೀರಿನಿಂದ ದೇವರುಗಳಿಗೆ ಅಭಿಷೇಕವನ್ನು ಮಾಡೋದು. ಇನ್ನು ಗುಲಾಬಿ ಜಲದಿಂದ, ರೋಸ್ ವಾಟರ್ ಅಂತ ಏನಂತೀವಿ, ಅಂತಹ ಪರಿಮಳಭರಿತವಾದಂತಹ ಜಲದಿಂದ ದೇವರಿಗೆ ಅಭಿಷೇಕವನ್ನು ಮಾಡಿದರೆ ಮನಸ್ಸಿನ ನಿಯಂತ್ರಣ ಬರುತ್ತೆ ನಮಗೆ ಅಂತ. ಅಂದರೆ ಮನಸ್ಸಿನಲ್ಲಿ ಏನೋ ಒಂದು ಗೊಂದಲ, ಏನೋ ಒಂದು ಆತಂಕ, ಇದೆಲ್ಲನೂ ಪರಿಹಾರ ಆಗಿ ನಮ್ಮ ಮನಸ್ಸು ನಮ್ಮ ನಿಯಂತ್ರಣಕ್ಕೆ ಬರುತ್ತೆ ಅಂತ ಹೇಳ್ತಾರೆ. ಇನ್ನು ಚಂದನ ಅಥವಾ ಶ್ರೀಗಂಧ ಪುಡಿ ಯಾವುದಾದ್ರೂ ನೀರಿನಲ್ಲಿ ಬೆರೆಸಿ ಅಭಿಷೇಕವನ್ನು ಮಾಡೋದ್ರಿಂದ ನಮ್ಮ ಮಕ್ಕಳಿಗೆ ಐಶ್ವರ್ಯ ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ತಾರೆ. ಹಾಗೆ ಶಂಖದಲ್ಲಿ ಅಭಿಷೇಕವನ್ನು ಮಾಡಿದರೆ ಸಕಲ ಕಾರ್ಯಗಳಲ್ಲಿ ನಮಗೆ ಜಯ ಸಿಗುತ್ತೆ ಅಂತ. ಮುಖ್ಯವಾಗಿ ಅಭಿಷೇಕ ಮಾಡೋದು ಶಂಖದಲ್ಲಿನೇ ಮಾಡಬೇಕು ಅಂತ ಹೇಳ್ತಾರೆ. ಶಂಖದಲ್ಲಿ ಲಕ್ಷ್ಮೀದೇವಿ ವಾಸಸ್ಥಳ ಇರುತ್ತೆ. ಲಕ್ಷ್ಮೀದೇವಿ ಮುಖೇನನೇ ಭಗವಂತ ನಮ್ಮ ಒಂದು ಸೇವೆಯನ್ನು ತಗೊತಾನೆ. ಹಾಗಾಗಿ ಸಾಕ್ಷಾತ್ ಲಕ್ಷ್ಮೀದೇವಿ ಇರ್ತಕ್ಕಂಥ ಶಂಖದಿಂದ ದೇವರಿಗೆ ಅಭಿಷೇಕವನ್ನು ಮಾಡೋದ್ರಿಂದ ನಮ್ಮ ಸಕಲ ಕಾರ್ಯಗಳು ಸಿದ್ಧಿಯಾಗುತ್ತೆ, ಜಯ ಉಂಟಾಗುತ್ತೆ ಅಂತ ಹೇಳ್ತಾರೆ. ಇನ್ನು ನೀರಿನಲ್ಲಿ ಬಿಲ್ವಪತ್ರೆಯನ್ನು ಹಾಕಿ ಆ ನೀರನ್ನು ಉಪಯೋಗಿಸಿ ಅಭಿಷೇಕವನ್ನು ಮಾಡೋದ್ರಿಂದ ಇದು ಈಶ್ವರನಿಗೆ ತುಂಬ ಪ್ರೀತಿ. ಹಾಗಾಗಿ ಶಿವನಿಗೆ ಈ ಥರ ಅಭಿಷೇಕವನ್ನು ಮಾಡೋದ್ರಿಂದ ಐಶ್ವರ್ಯ ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ತಾರೆ. ಹಾಗೆಯೇ ನೀರಿನಲ್ಲಿ ದರ್ಬೆಯನ್ನು ಬಳಸಿ ಆ ನೀರಿನಿಂದ ಅಭಿಷೇಕವನ್ನು ಮಾಡೋದ್ರಿಂದ ಕಳೆದು ಹೋದಂತಹ ಐಶ್ವರ್ಯ ಏನಾದರೂ ಇದ್ದರೆ ಅದು ಪುನಃ ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ತಾರೆ. ಇನ್ನು ನವರತ್ನದ ಜಲದಿಂದ ಅಂದರೆ ಅಭಿಷೇಕ ಮಾಡುವಂತಹ ನೀರಿಗೆ ನವರತ್ನಗಳನ್ನು ಹಾಕಿಟ್ಟು ಆ ಒಂದು ನೀರಿನಿಂದ ಅಭಿಷೇಕವನ್ನು ಮಾಡಿದರೆ ಧಾನ್ಯ ಪ್ರಾಪ್ತಿಯಾಗುತ್ತೆ ಮತ್ತು ಸುಸೂತ್ರವಾಗಿ ಗೃಹ ನಿರ್ಮಾಣ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾರೆ. ಅಂದರೆ ಧಾನ್ಯಗಳು, ದವಸ ಧಾನ್ಯಗಳು ಪ್ರಾಪ್ತಿಯಾಗುತ್ತೆ. ಹಾಗೆಯೇ ಸುಸೂತ್ರವಾಗಿ ಯಾವುದೇ ಒಂದು ತೊಂದರೆ ಇಲ್ಲದೇ, ಅಡಚಣೆಗಳಿಲ್ಲದೇ ಮನೆಯನ್ನು ಕಟ್ಟಿಸೋದಕ್ಕೆ ಅನುಕೂಲ ಆಗುತ್ತೆ ಅಂತ. ಇನ್ನು ಹಣ್ಣಿನ ರಸಗಳಿಂದ ಅಭಿಷೇಕವನ್ನು ಮಾಡ್ತಾ ಇರ್ತಾರೆ. ಕೆಲವು ದೇವಸ್ಥಾನಗಳಲ್ಲಿ ಮಾವಿನ ಹಣ್ಣು, ಬಾಳೆಹಣ್ಣು ಈ ಥರ ಆಯಾ ಸೀಸನ್ಗಳಲ್ಲಿ ಬರ್ತಕ್ಕಂತಹ ಹಣ್ಣುಗಳ ರಸದಿಂದ ಅಭಿಷೇಕವನ್ನು ಮಾಡಿದರೆ ಏನೇನು ನಮಗೆ ಫಲ ಸಿಗುತ್ತೆ ಅಂತ ನೋಡೋಣಂತೆ. ಯಾವುದೇ ಒಂದು ಹಣ್ಣಿನ ಅಭಿಷೇಕವನ್ನು ಮಾಡಿಸಿದ್ರೂ ವೃತ್ತಿಯಲ್ಲಿ ಏನಾದರೂ ಭಯ ಇದ್ದರೆ, ಅಂದರೆ ಎಲ್ಲಾದರೂ ಉದ್ಯೋಗದಲ್ಲಿ ತೊಂದರೆ, ಭಯ ಇದೆಲ್ಲ ಇದ್ದರೆ ಇದೆಲ್ಲ ನಾಶ ಆಗುತ್ತೆ ಅಂತ ಹೇಳ್ತಾರೆ. ಹಾಗೆ ರೋಗಗಳಿಂದ ಮುಕ್ತರಾಗ್ತಾರೆ ಅಂತ.
ಕೆಲವೊಂದು ಹಣ್ಣುಗಳ ರಸದಿಂದ ಏನೇನು ಫಲ ಅಂತ ನೋಡೋಣ ಸ್ನೇಹಿತರೆ. ದ್ರಾಕ್ಷಿ ಅಥವಾ ಕಿತ್ತಳೆ ಹಣ್ಣಿನ ರಸದ ಅಭಿಷೇಕದಿಂದ ಸಕಲ ಕಾರ್ಯಗಳಲ್ಲಿಯೂ ಜಯ ಆಗುತ್ತೆ. ಇನ್ನು ಮುಖ್ಯವಾಗಿ ಮಾವಿನ ಹಣ್ಣಿನ ರಸದಿಂದ ಅಭಿಷೇಕವನ್ನು ಮಾಡಿದರೆ ಬಹಳ ಕಾಲದಿಂದ ಕಾಡ್ತಾ ಇರ್ತಕ್ಕಂತಹ ರೋಗಗಳೇನಾದರೂ ಇದ್ದರೆ ಅದು ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ. ಇನ್ನು ದಾಳಿಂಬೆ ಹಣ್ಣಿನ ರಸದಿಂದ ಅಭಿಷೇಕವನ್ನು ಮಾಡಿಸಿದ್ರೆ ಸಂತಾನ ಭಾಗ್ಯ ಲಭಿಸುತ್ತೆ ಅಂತ ಹೇಳ್ತಾರೆ. ಹಾಗೆಯೇ ಖರ್ಜೂರದ ಅಭಿಷೇಕವನ್ನು ಮಾಡಿಸೋದ್ರಿಂದ ಶತ್ರುಗಳ ನಾಶ ಆಗುತ್ತೆ. ಬಾಳೆಹಣ್ಣಿನ ಅಭಿಷೇಕವನ್ನು ಮಾಡಿಸೋದ್ರಿಂದ ಮನೆಗಳಲ್ಲಿ ನೆಮ್ಮದಿ ಉಂಟಾಗುತ್ತೆ. ಹಾಲು, ಮೊಸರು, ತುಪ್ಪ ಈ ಮೂರು ಪದಾರ್ಥಗಳಿಂದ ಅಭಿಷೇಕವನ್ನು ಮಾಡಿಸಿದ್ರೆ ಮಹಾಪಾಪಗಳೆಲ್ಲ ವಿನಾಶ ಆಗೋಗುತ್ತೆ ಮತ್ತು ಸಕಾರಾತ್ಮಕ ಶಕ್ತಿ ಉಂಟಾಗುತ್ತೆ. ಆದರೆ ಹಾಲು, ಮೊಸರು, ತುಪ್ಪ ಹಸುವಿನದ್ದೇ ಆಗಿರಬೇಕು ಸ್ನೇಹಿತರೆ. ಇನ್ನು ಪಂಚಾಮೃತ ಅಭಿಷೇಕದಿಂದ, ಈಗ ಪಂಚಾಮೃತ ಅಭಿಷೇಕಕ್ಕೆ ನಾವು ಯಾವ್ಯಾವ ಪದಾರ್ಥಗಳನ್ನು ಬಳಸ್ತೀವೋ, ಬಾಳೆಹಣ್ಣು, ಸಕ್ಕರೆ, ಕೆಲವೊಬ್ಬರು ದ್ರಾಕ್ಷಿ, ಖರ್ಜೂರ, ಜೇನುತುಪ್ಪ ಇದನ್ನೆಲ್ಲ ಬಳಸಿ ಹಾಲು, ಮೊಸರು ಎಲ್ಲವನ್ನು ಹಾಕಿ ಪಂಚಾಮೃತ ಅಭಿಷೇಕವನ್ನು ಮಾಡ್ತೀವಿ. ಹೀಗೆ ಪಂಚಾಮೃತ ಅಭಿಷೇಕವನ್ನು ಮಾಡಿಸೋದ್ರಿಂದ ಉತ್ತಮ ಆರೋಗ್ಯ ಪ್ರಾಪ್ತಿಯಾಗುತ್ತೆ, ಹಾಗೆಯೇ ಐಶ್ವರ್ಯ ಸಹ ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ತಾರೆ. ಇನ್ನು ತುಪ್ಪದ ಅಭಿಷೇಕವನ್ನು ಮಾಡಿಸೋದ್ರಿಂದ ಮೋಕ್ಷ ಸಾಧನೆಗೆ ಹಾದಿಯಾಗುತ್ತೆ. ಮತ್ತು ಕ್ಷೀರ ಅಭಿಷೇಕ ಮಾಡಿಸೋದ್ರಿಂದ ಜೀವನದಲ್ಲಿ ಆನಂದ ಉಂಟಾಗುತ್ತೆ ಅಂತ ಹೇಳ್ತಾರೆ. ಹಾಗೆಯೇ ಸರ್ಪ ಶಾಪ ಏನಾದರೂ ಇದ್ದರೆ ಶಮನ ಆಗುತ್ತಂತೆ ಹಾಲಿನ ಅಭಿಷೇಕವನ್ನು ಮಾಡಿಸೋದ್ರಿಂದ. ಮೊಸರಿನ ಅಭಿಷೇಕವನ್ನು ಮಾಡಿಸೋದ್ರಿಂದ ಮಕ್ಕಳ ಆರೋಗ್ಯ ವೃದ್ಧಿ ಆಗುತ್ತೆ ಅಂತ ಹೇಳ್ತಾರೆ. ಜೇನುತುಪ್ಪದ ಅಭಿಷೇಕವನ್ನು ಮಾಡಿಸೋದ್ರಿಂದ ಜೀವನದಲ್ಲಿ ಉತ್ಸಾಹ ಹೆಚ್ಚಾಗುತ್ತೆ ಮತ್ತು ದೈಹಿಕ ಶಕ್ತಿ ಹೆಚ್ಚಾಗುತ್ತೆ. ಹಾಗೆಯೇ ಸಂಗೀತ ಕೌಶಲ್ಯ ವೃದ್ಧಿಯಾಗುತ್ತೆ. ಯಾರ್ಯಾರು ಸಂಗೀತ ಅಭ್ಯಾಸ ಮಾಡ್ತಾ ಇರ್ತಾರೋ ಅಥವಾ ಸಂಗೀತ ಕಲಿಬೇಕು ಅಂತ ಕಲಿತಾ ಇರ್ತಾರೋ ಅಂಥವ್ರಿಗೆಲ್ಲ ಇದು ಉಪಯೋಗ ಆಗುತ್ತೆ. ಹಾಗಾಗಿ ಪಂಚಾಮೃತ ಅಭಿಷೇಕದಲ್ಲಿ ಇದೆಲ್ಲ ಪದಾರ್ಥಗಳು ಬರ್ತವೆ, ಆದ ಕಾರಣ ನಮಗೆ ಇಷ್ಟೆಲ್ಲ ಫಲ ಸಿಗುತ್ತೆ ಅಂತ ಹೇಳ್ತಾರೆ. ಇನ್ನು ಸಕ್ಕರೆಯಿಂದ ಶತ್ರುಗಳ ವಿನಾಶ ಆಗುತ್ತೆ, ಆರೋಗ್ಯ ವೃದ್ಧಿ ಆಗುತ್ತೆ, ಹಾಗೆಯೇ ನಕಾರಾತ್ಮಕ ಯೋಚನೆಗಳೇನಾದರೂ ಇದ್ದರೆ ಅದರಿಂದ ಮುಕ್ತಿಯಾಗುತ್ತೆ. ಹೀಗೆ ಪಂಚಾಮೃತ ಅಭಿಷೇಕದಲ್ಲಿ ಯಾವ್ಯಾವ ಪದಾರ್ಥಗಳು ಬಳಸ್ತೀವೋ ಇಷ್ಟು ಫಲನೂ ನಮಗೆ ಸಿಗುತ್ತೆ ಸ್ನೇಹಿತರೆ. ಇನ್ನು ಅರಿಶಿಣದಿಂದ ಕೆಲವು ಕಡೆ ಅಭಿಷೇಕವನ್ನು ಮಾಡ್ತಾ ಇರ್ತಾರೆ. ದೇವಿಗಳಿಗೆ ಅರಿಶಿಣದ ನೀರನ್ನು ಕಲಸಿ ಅಭಿಷೇಕ ಮಾಡ್ತಾರೆ. ಈ ಥರ ಮಾಡಿಸೋದ್ರಿಂದ ಕಾಯಿಲೆಗಳು ಏನಾದರೂ ಇದ್ದರೆ ಅದು ಪರಿಹಾರ ಆಗುತ್ತೆ. ಮತ್ತು ಮದುವೆ ಅಂತಹ ಏನಾದರೂ ಮಂಗಳ ಕಾರ್ಯಗಳು ಆಗ್ತಾ ಇಲ್ಲ, ನಿಂತು ಹೋಗಿದೆ ಅನ್ನೋರು ಈ ಥರ ಅರಿಶಿಣದ ನೀರಿನ ಅಭಿಷೇಕವನ್ನು ಮಾಡಿಸೋದ್ರಿಂದ ಆ ಒಂದು ನಿಂತು ಹೋದಂತಹ ಮಂಗಳ ಕಾರ್ಯಗಳೆಲ್ಲನೂ ಸುಸೂತ್ರವಾಗಿ ಆಗುತ್ತೆ ಅಂತ. ಇನ್ನು ಎಳನೀರಿನಿಂದ ಅಭಿಷೇಕವನ್ನು ಮಾಡಿಸೋದ್ರಿಂದ ಜೀವನದಲ್ಲಿ ಸಂತೋಷ ಪ್ರಾಪ್ತಿಯಾಗುತ್ತೆ, ಹಾಗೆಯೇ ಐಶ್ವರ್ಯ, ಮಕ್ಕಳ ಭಾಗ್ಯ ಎಲ್ಲವೂ ಲಭಿಸುತ್ತೆ ಅಂತ ಹೇಳ್ತಾರೆ. ಪಂಚಾಮೃತ ಅಭಿಷೇಕದಲ್ಲಿ ಎಳನೀರು ಸಹ ಬಳಸ್ತಾರೆ.
ನೋಡಿದ್ರಲ್ಲ ಸ್ನೇಹಿತರೆ, panchamruta abhishekಕ್ಕೆ ಎಷ್ಟೆಲ್ಲ ಮಹತ್ವ ಇದೆ. ನಾವು ಇಷ್ಟೆಲ್ಲ ತಿಳ್ಕೊಂಡು ಯಾವತ್ತಾದರೂ ಅಭಿಷೇಕವನ್ನು ಮಾಡಿಸಿದೀವ? ಒಂದ್ಸಲ ನೀವೇ ಯೋಚನೆ ಮಾಡಿರಿ. ತುಂಬ ಜನ ಕಮೆಂಟ್ ಹಾಕ್ತಾ ಇರ್ತೀರಾ, ಶತ್ರುಗಳ ನಾಶಕ್ಕೆ ಏನಾದರೂ ಹೇಳ್ರಿ, ಅಥವಾ ನಮಗೆ ಇಂತಹ ಕಾರ್ಯಗಳಾಗ್ತಾ ಇಲ್ಲ, ಏನಾದರೂ ಪರಿಹಾರ ತಿಳಿಸಿ ಅಂತ. ಯಾರ್ಯಾರಿಗೆ ಕಾರ್ಯಗಳು ನಿಂತು ಹೋಗಿದೆ ಅಥವಾ ಶತ್ರುಗಳ ಕಾಟ ಇದೆ, ಇನ್ನೇನೋ ನಾವು ಅಂದ್ಕೊಂಡಿರ್ತಕ್ಕಂಥ ಕಾರ್ಯ ನಡೀತಾ ಇಲ್ಲ ಅಂತಂದರೆ ದೇವಸ್ಥಾನಗಳಲ್ಲಿ ನಿಮ್ಮ ಇಷ್ಟ ದೈವ, ಆರಾಧ್ಯ ದೈವ, ನಿಮ್ಮ ಕುಲದೇವರು, ನಿಮ್ಮ ಮನೆ ದೇವರು, ಅಲ್ಲಿ ನೀವು ಪಂಚಾಮೃತಕ್ಕೆ ಆಗಾಗ ಬರೆಸ್ತಾ ಇರ್ರಿ, panchamruta abhishekವನ್ನು ಮಾಡ್ತಾ ಇರ್ರಿ. ಹಾಗೆಯೇ ಮನೆಗಳಲ್ಲೂ ಸಹ ನಿಮ್ಮ ಮನೆಯಲ್ಲಿರ್ತಕ್ಕಂಥ ದೇವರುಗಳನ್ನು ಇಟ್ಕೊಂಡು ಹಬ್ಬಗಳಲ್ಲಿ panchamruta abhishekವನ್ನು ಮಾಡಬೇಕು. ದೇವಸ್ಥಾನಗಳಲ್ಲೂ ಮಾಡಿಸ್ಬೇಕು. ನಾವು ನಿಮ್ಮ ಮನೆ ದೇವ್ರಿಗಂತೂ ಯಾವತ್ತೂ ಮರಿಬೇಡ್ರಿ. ವರ್ಷಕ್ಕೊಂದ್ಸಲ, 6 ತಿಂಗಳಿಗೊಂದ್ಸಲನಾದರೂ panchamruta abhishekವನ್ನು ಮಾಡಿಸ್ರಿ ಅಂತ ಹೇಳ್ತೀನಿ. ಇನ್ನು ಯಾರ್ಯಾರಿಗೆ ತುಂಬ ಕಷ್ಟ ಇದೆ, ಉದ್ಯೋಗದಲ್ಲಿ ಪ್ರಗತಿ ಇಲ್ಲ ಅಂತ ಹೇಳೋರು ಶಿವನ ದೇವಸ್ಥಾನದಲ್ಲಿ ಒಂದು 11 ವಾರ ರುದ್ರಾಭಿಷೇಕವನ್ನು ಮಾಡಿಸ್ರಿ, panchamruta abhishekವನ್ನು ಮಾಡಿಸ್ರಿ. ನಿಮ್ಮ ಎಲ್ಲ ಕಾರ್ಯಗಳು ಸುಗಮವಾಗಿ ಸಾಗುತ್ತೆ ಅಂತ ಹೇಳ್ತೀನಿ. ಇನ್ನು ಅಮಾವಾಸ್ಯೆ ದಿನಗಳಲ್ಲಿ panchamruta abhishekವನ್ನು ಮಾಡಿಸೋದ್ರಿಂದ ರುದ್ರದೇವರಿಗೆ, ಅಂದರೆ ಶಿವನ ದೇವಸ್ಥಾನದಲ್ಲಿ ಒಳ್ಳೆಯ ಕಾರ್ಯಗಳು ನಿಮಗೆ ಜರುಗುತ್ತೆ ಅಂತ ಹೇಳ್ತೀನಿ. ಇದಿಷ್ಟು ಮಾಡಿಕೊಳ್ಳ್ರಿ ಸ್ನೇಹಿತರೆ. panchamruta abhishekಕ್ಕೆ ತುಂಬ ಮಹತ್ವ ಇದೆ. ನಿಮ್ಮ ಎಲ್ಲ ಕಷ್ಟಗಳನ್ನು ಪರಿಹಾರ ಮಾಡುವಂತಹ ಶಕ್ತಿ ಇದೆ. ಹಾಗಾಗಿ ಯಾವುದೇ ಒಂದು ಶುಭ ಕಾರ್ಯಗಳನ್ನು ನಾವು ಮಾಡ್ತೀವಿ ಅಂದರೆ ದೇವರಿಗಾಗಿ ನಾವು ಮೀಸಲಿಟ್ಟರೆ ದೇವರು ನಮಗಾಗಿ ಏನಾದರೂ ಮಾಡ್ತಾನೆ. ಹಾಗಾಗಿ ಎಲ್ಲರೂ ಶುಭ ಕಾರ್ಯ ಅಂತಂದರೆ ಫಸ್ಟು ದೇವರಿಗೆ ಪಂಚಾಮೃತವನ್ನು ಮಾಡಿಸ್ರಿ ಅಂತ ಹೇಳ್ತೀನಿ. ಇದಿಷ್ಟು panchamruta abhishekಕ್ಕೆ ಇರುವಂತಹ ಮಹತ್ವ. ನೀವು ಎಲ್ಲ ತಿಳ್ಕೊಂಡು ಅಭಿಷೇಕವನ್ನು ಮಾಡಿಸ್ರಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ. ಹರೇ ಶ್ರೀನಿವಾಸ.